ಭಾರತದ ಸಂವಿಧಾನ ಸರ್ವಶ್ರೇಷ್ಠ, ಸರ್ವರಿಗೂ ಸಮಪಾಲು ಸಮಬಾಳು ಎಂಬಂತೆ ಸರ್ವರಿಗೂ ಸಮಾನ ನ್ಯಾಯದ ಅವಕಾಶ ಸಿಗಬೇಕು ಎಂದು ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷ, ಹಿರಿಯ ದಿವಾಣಿ ನ್ಯಾಯಾಧೀಶರಾದ ರವೀಂದ್ರ ಎಲ್. ಹೊನ್ನೋಲೆ ಹೇಳಿದರು. ತಾಲೂಕಾ ಕಾನೂನು ಸೇವಾ ಸಮಿತಿ, ಕಲಘಟಗಿ ವಕೀಲರ ಸಂಘ, ಸರ್ಕಾರಿ ವಿಜ್ಞಾನ ಪದವಿಪೂರ್ವ ಕಾಲೇಜು ದಾಸ್ತಿಕೊಪ್ಪ, ಪೊಲೀಸ್ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಕಾನೂನು ಸೇವಾ ದಿನ ಪ್ರಯುಕ್ತ ನಡೆದ ಕಾನೂನು ಅರಿವು ನೆರವು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಹಮ್ಮಿಕೊಳ್ತೀವಿ. ಹೀಗಾಗಿ ಇನ್ನು ಕಾನೂನು ಸೇವಾ ಪ್ರಾಧಿಕಾರದ ಉದ್ದೇಶ ಏನು? ಎಲ್ಲರಿಗೂ ಸಹಿತ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಸಹಿತ ನ್ಯಾಯ ಸಿಗಬೇಕು ಅನ್ನುವಂತಹ ಒಂದು ಪರಿಕಲ್ಪನೆಯನ್ನು ಹೊಂದಿ ಈ ಕಾಯ್ದೆಯನ್ನ ಜಾರಿಗೆ ತರಲಾಗಿದೆ. ಇನ್ನು ಈ ಕಾನೂನಿನ ಅಡಿಯಲ್ಲಿ ಅಂದರೆ ಈ ನೆರವನ್ನ, ಉಚಿತವಾದಂತಹ ಕಾನೂನಿನ ನೆರವನ್ನು ಪಡೆದುಕೊಳ್ಳಲಿಕ್ಕೆ ಅರ್ಹರಾದಂತಹ ವ್ಯಕ್ತಿಗಳು ಯಾರು ಅನ್ನೋದನ್ನ ನಾವು ಪರಿಶೀಲನೆ ಮಾಡಿದಾಗ ಅದರಲ್ಲಿ ಸಿಗಿರ್ತಕ್ಕಂತಹ ವ್ಯಕ್ತಿಗಳು ಯಾರು ಅಂದರೆ, ಈಗ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತಹ ವ್ಯಕ್ತಿಗಳು, ಹೆಣ್ಣು ಮಕ್ಕಳು, ಮಗು, ಇನ್ನು ಯಾವುದೇ ಕಾರ್ಖಾನೆಗಳಲ್ಲಿ ಕೆಲಸ ಮಾಡತಕ್ಕಂತಹ ಕಾರ್ಮಿಕರು, ಇನ್ನು ಮತೀಯ ಗಲಭೆಗಳಲ್ಲಿ ಶೋಷಿತರಾದಂತಹ ಜನ, ಅದೇ ರೀತಿ ಮಾನಸಿಕ ಅಥವಾ ಬೇರೆ ಯಾವುದೇ ಅಂಗನ್ಯೂನತೆಯಿಂದ ಬಳಲತಕ್ಕಂತಹ ವ್ಯಕ್ತಿಗಳು, ಆಮೇಲೆ
ದಿವಾಣಿ ನ್ಯಾಯಾಧೀಶರಾದ ಗಣೇಶ ಎನ್. ಮಾತನಾಡಿ, ಕೆಟ್ಟ ಆಲೋಚನೆ, ಕೆಟ್ಟ ಕೆಲಸ, ಕೆಟ್ಟ ಸಂಘ ವಿದ್ಯಾರ್ಥಿಗಳನ್ನು ಹಾಳು ಮಾಡುತ್ತದೆ. ಅವರಿಗೆ ಒಳ್ಳೆಯದರ ಅರಿವು ಮೂಡಿಸಲು ಕಾನೂನು ಸೇವಾ ಸಮಿತಿ ಇದ್ದು, ನ್ಯಾಯದಿಂದ ವಂಚಿತರಾದವರಿಗೆ ನ್ಯಾಯ ಒದಗಿಸಿಕೊಡುವುದೇ ಅದರ ಧ್ಯೇಯ ಎಂದರು.
ಕೆಟ್ಟ ಆಲೋಚನೆಗಳು, ಕೆಟ್ಟ ಸಂಘ, ಕೆಟ್ಟ ಕೆಲಸಗಳು ನಿಮ್ಮನ್ನು ಸಾಯಿಸುತ್ತೆ ಹೊರತು ನೀವು ತಿನ್ನುವಂಥ ಊಟ ಅಲ್ಲ. ಹಾಗಾಗಿ ಕಾಲೇಜಿನ ಮಕ್ಕಳಿಗೆ ಅವರ ಒಂದು ಮುಂದಿನ ಭವಿಷ್ಯಕ್ಕೆ ಬೇಕಾದಂತಹ ಒಳ್ಳೆಯ ಅಂಶಗಳು ಯಾವುವು ಅಂತ ಹೇಳುವುದರಲ್ಲಿ ನಮ್ಮ ತಾಲೂಕು ಕಾನೂನು ಸೇವಾ ಸಮಿತಿಯೂ ಸಹ ಒಂದು ಹೆಜ್ಜೆ ಇಟ್ಟು ಈ ಒಂದು ಕಾರ್ಯಕ್ರಮದ ಮುಖೇನ ತಮಗೆ ಕೆಲವು ಒಳ್ಳೆ ಮಾತುಗಳನ್ನು, ಕಾನೂನಿನ ಅರಿವನ್ನು ಕೊಡಲಿಕ್ಕೆ ಬಂದಿರತಕ್ಕಂಥದ್ದು. ದೇಶ ಏನು ಕೊಟ್ಟಿಲ್ಲ, ನಾನು ಬಡವ, ನಾನು ಅನಕ್ಷರಸ್ಥ, ನಾನು ಅದು, ನೀನು ಇದು ಅಲ್ಲ. ನೀನು ಈ ದೇಶದಲ್ಲಿ ಹುಟ್ಟಿದಿರಲ್ಲ, ಅದೇ ದೊಡ್ಡ ಅದೃಷ್ಟ ನಿಮಗೆ, ಅಲ್ವಾ?
ನ್ಯಾಯವಾದಿಗಳಾದ ಎನ್.ಬಿ. ಮುತ್ತಣ್ಣವರ ಉಪನ್ಯಾಸ ನೀಡಿದರು. ಪ್ರಾಚಾರ್ಯ ಆರ್.ಕೆ. ದೇಶಪಾಂಡೆ ಅಧ್ಯಕ್ಷತೆ ವಹಿಸಿದ್ದರು. ವಕೀಲರಾದ ಕೆ.ಬಿ. ಗುಡಿಹಾಳ ನಿರೂಪಿಸಿದರು. ವಕೀಲರ ಸಂಘದ ಅಧ್ಯಕ್ಷ ಅನ್ನಪ್ಪ ಓಲೇಕಾರ, ಎನ್ಎಸ್ ಧನಿಗೊಂಡ, ಶಿವರುದ್ರ ಧನಿಗೊಂಡ ಹಾಗೂ ವಕೀಲರ ಸಂಘ ಸದಸ್ಯರು, ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ಕಾಲೇಜು ಸಿಬ್ಬಂದಿ ಇದ್ದರು.